ಹೊಸ ವರ್ಷ ಈಗ ಜನರಿಗೆ ಶಾಕ್ ಮೇಲೆ ಶಾಕ್ ಅಂತಿದೆ. ಯಾಕೆ ಅಂತಂದ್ರೆ ಬೆಲೆ ಏರಿಕೆ. ಮೊದಲೇ ಬೆಲೆ ಏರಿಕೆ ಒಂದು ರೀತಿಯಾಗಿ ತಲೆನೋವು ಆಗಿ ಹೋಗಿಬಿಟ್ಟಿದೆ. ಅದರ ಮಧ್ಯದಲ್ಲಿ ಈಗ ಜೇಬಿಗೆ ಕತ್ತರಿ ಬೀಳುವಂತಹ ಸಾಧ್ಯತೆ ಇದೆ ಅಂತಿದ್ದಾರೆ. ಇದು ಗುಮ್ಮ ಬಂತು ಗುಮ್ಮ ಕತೆ ಆಗ್ಬಿಡುತ್ತಾ ಇಲ್. ಆ ಮಾತನಾಡಿರುವಂತಹ ರೀತಿಯನ್ನ ನೋಡ್ತಾ ಇದ್ರೆ ರಾಜಕಾರಣಿಗಳು ಮತ್ತು ಜನಪ್ರತಿನಿಧಿಗಳು ಜನರಿಗೆ ಬಿಸಿ ಮುಟ್ಟುವ ಹಾಗೆ ಕಾಣಿಸ್ತಾ ಇದೆ. ನಂದಿನಿ ಹಾಲು, ನೀರಿನ bill, bus ticket, current bill ಜೊತೆಗೆ ಬಂಗಾರದ ಬೆಲೆ ಇವುಗಳೆಲ್ಲ ದುಬಾರಿ. ಬಂಗಾರ ತಗೊಳ್ಳೋವರಿಗೆ ಇದು ದೊಡ್ಡ ಶಾಕ್ ಆಗಬಹುದು. ಆದರೆ ನಂದಿನಿ ಹಾಲು, ನೀರಿನ ಬಿಲ್ಲು, ಬಸ್ ಟಿಕೆಟ್ ಮತ್ತು ವಿದ್ಯುತ್ ಬಿಲ್ಲು ಇವೆಲ್ಲ ಸಾಮಾನ್ಯ ಜನರಿಗೆ ತೀವ್ರ ಪರಿಣಾಮ ಬೀರಲಿವೆ. ಶಾಕ್ ಒಂದು. ಜನವರಿ ಹದಿನೈದರ ನಂತರ ನಂದಿನಿ ಹಾಲಿನ ದರ ಏರಿಕೆಗೆ ಐದು ರೂಪೀಸ್ ರೂಪಾಯಿ ಪ್ರಸ್ತಾಪವಿದೆ. ಇದರಿಂದಾಗಿ ಸರಕಾರ ರೈತರಿಗೆ ಐದು ರೂಪೀಸ್ ಹೆಚ್ಚುವರಿ ಕೊಡುವ ಭರವಸೆಯನ್ನು ಈಡೇರಿಸಬಹುದು. ಆದರೆ ಈ ಶಾಕ್ ಜನಸಾಮಾನ್ಯರ ಮೇಲೆ ಬೀಳಲಿದೆ. ಶಾಕ್ ಎರಡು. ಜಲಮಂಡಳಿ ನೀರಿನ ದರ ಸಹ ಏರಿಕೆ ಆಗುವ ಸಾಧ್ಯತೆಯಿದೆ. ವರ್ಷಗಳಿನಿಂದ ಈ ದರ ಹೆಚ್ಚಿಸಿಲ್ಲ, ಆದರೆ ಈ ಬಾರಿ ತೊಂಬತ್ತು ಪರ್ಸೆಂಟ್ ಏರಿಕೆಗೆ ಪ್ರಸ್ತಾಪವಿದೆ. ಶಾಕ್ ಮೂರು. ವಿದ್ಯುತ್ ದರ ಈ ಬಾರಿ ಮೂರು ವರ್ಷಕ್ಕೊಮ್ಮೆ ಜಾರಿ ಆಗುವಂತಹ ಏರಿಕೆಗೆ ಪ್ರಸ್ತಾಪವಿದೆ. ಇದು ಜನರ ಖರ್ಚುಗಳನ್ನು ಭಾರೀ ಮಟ್ಟಿಗೆ ಏರಿಸಬಹುದು. ಶಾಕ್ ನಾಲ್ಕು. ಬಸ್ ಟಿಕೆಟ್ ದರ ಶೇಕಡಾ ಹದಿನೈದು ಪರ್ಸೆಂಟ್ ಹೆಚ್ಚುವ ಸಾಧ್ಯತೆಯಿದ್ದು, ಇದು ಭಣತವ್ಯ ಮತ್ತು ಆಮದ ನಷ್ಟವನ್ನು ಕಡಿಮೆ ಮಾಡಲು ನಡೆದುಕೊಳ್ಳಬಹುದು. ಇದು ಮಾತ್ರವಲ್ಲ, ಜಾಗತಿಕ ಯುದ್ಧದ ವಾತಾವರಣ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಹಾಗೂ ಉತ್ಪಾದನಾ ವೆಚ್ಚಗಳು ದರಗಳ ಹೆಚ್ಚಳಕ್ಕೆ ಕಾರಣವಾಗುತ್ತವೆ. ಇಂತಹ ಸಂದರ್ಭಗಳಲ್ಲಿ ದರಗಳ ಏರಿಕೆಯಿಂದ ಜನಸಾಮಾನ್ಯರ ಜೀವನ ಕಷ್ಟಕರವಾಗುತ್ತದೆ. ಇದು ಓದುತ್ತಿದ್ದಂತೆ ಹೊಸ ವರ್ಷಕ್ಕೆ ಶುಭಾಶಯ ಹೇಳೋದು ಕೂಡ ಮುಜುಗರವಾಗುತ್ತದೆ.